ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತೊಂದನೇ ದಿನಾಂಕ ಮೂರು ಜನವರಿ ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ. ಇವತ್ತಿನ ಅನುಭವ ಸಾರ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನ. ಸಾಮಾನ್ಯವಾಗಿ ನಮ್ಮ ಹಿರಿಯರಾಗಿರಲಿ ಅಥವಾ ಗುರುಗಳಾಗಿರಲಿ ಅಥವಾ ಹಿತೈಷಿಗಳು ಆಗಿರಲಿ, ಅವ್ರು ಹೇಳುವ ಮಾತೇನಪ್ಪ ಅಂದರೆ ಮನುಷ್ಯನಿಗೆ ಕೋಪ ಒಳ್ಳೆಯದಲ್ಲ ಅಂತ. ಆದರೆ ನನ್ನ ಅನುಭವದ ಪ್ರಕಾರ ನಿಜವಾಗಿಯೂ ಪ್ರತಿಯೊಬ್ಬರಿಗೂ ಕೋಪ ಬರುವುದು ಒಳ್ಳೆಯದು ಅನ್ನುತ್ತೆ. ಆದರೆ ಯಾರ್ಯಾರು ಯಾವ್ಯಾವಾಗ ಕೋಪ ಮಾಡ್ಕೊತಾರೆ, ಯಾವ ಕಾರಣಕ್ಕೆ ಮಾಡ್ಕೊತಾರೆ ಅನ್ನೋದ್ರ ಮೇಲೆ ಆ ಕೋಪದ ಸಾರಾಂಶ ಅಥವಾ ಅದರ ಬೆಲೆ ಹಾಗೂ ಅದರಿಂದ ಆಗುವ ಅನುಕೂಲಗಳು ಅನಾನುಕೂಲಗಳು ತೀರ್ಮಾನ ಆಗ್ತವೆ. ಅದು ಹೇಗೆ ಸಾಧ್ಯ ಅಂತೀರ? ನಿಮಗೆ ಕೆಲವೊಂದು ಉದಾಹರಣೆ ಕೊಡ್ತೇನೆ. ಅದೇನಪ್ಪ ಅಂದರೆ, ಅಪ್ಪ ಕೋಪ ಮಾಡಿಕೊಂಡಾಗ ಅವರ ಮಾತು ಕೇಳಿದರೆ ಜೀವನ ಮತ್ತು ಭವಿಷ್ಯ ಉಜ್ವಲ ಆಗುವುದರಲ್ಲಿ ಅನುಮಾನವೇ ಇಲ್ಲ. ಕಾರಣ, ಅವರು ಅನುಭವಿಸಿದ ನೋವು ಅಥವಾ ಕಷ್ಟಗಳು ನಾವು ಅನುಭವಿಸಬಾರದು, ನಮ್ಮ ಜೀವನ ಅವರ ಜೀವನದ ಹಾಗೆ ಆಗದಿರಲಿ, ನಮ್ಮ ಭವಿಷ್ಯ ಉಜ್ವಲವಾಗಿರಲಿ ಅಥವಾ ಚೆನ್ನಾಗಿರಲಿ ಎನ್ನುವುದೇ ಅವರ ಕೋಪದ ಹಿಂದಿನ ಕಾರಣ. ಈ ಅನುಭವ ನಿಮಗೂ ಆಗಿರಬಹುದು. ಹಾಗೆಯೇ ಇನ್ನು ತಾಯಿಯ ಕೋಪ, ತಾಯಿ ಕೋಪ ಮಾಡಿಕೊಂಡಾಗ ಅವರ ಮಾತನ್ನು ಸಹ ನಾವು ಕೇಳಲೇಬೇಕು. ಏಕೆಂದರೆ ತನಗೆ ಹಸಿವು ಆಗಿದ್ದರೂ ಪರವಾಗಿಲ್ಲ, ಮೊದಲು ತನ್ನ ಮಕ್ಕಳು ಹೊಟ್ಟೆ ತುಂಬ ಊಟ ಮಾಡಲಿ ಎನ್ನುವ ಕಾರಣದಿಂದ ತಾಯಿ ಕೋಪ ಮಾಡ್ಕೊತಾಳೆ. ಅವಳ ಕೋಪದ ಹಿಂದಿನ ರಹಸ್ಯವೇ ನಮ್ಮ ಹೊಟ್ಟೆಯನ್ನು ತುಂಬಿಸೋದು. ಹಾಗೆಯೇ ನಮಗೆ ವಿದ್ಯೆ ಬುದ್ಧಿಯನ್ನು ಕಲಿಸುವ ಗುರುಗಳು ಕೋಪ ಮಾಡಿಕೊಂಡಾಗ ಅವರ ಮಾತನ್ನು ಸಹ ನಾವು ಕೇಳಲೇಬೇಕು. ಕಾರಣ, ಬಹಳಷ್ಟು ಜನ ಗುರುಗಳು ತಮ್ಮ ಸ್ವಾರ್ಥಕ್ಕಾಗಿ ಯಾವುದೇ ವಿದ್ಯಾರ್ಥಿಗಳನ್ನು ಬಳಸಿಕೊಳ್ಳದೆ ನಮ್ಮ ಮುಂದಿನ ಭವಿಷ್ಯ ಚೆನ್ನಾಗಿರಲಿ ಅಥವಾ ಉಜ್ವಲವಾಗಲಿ, ನಾವು ಜೀವನದಲ್ಲಿ ಏನನ್ನಾದರೂ ಸಾಧಿಸಬಲ್ಲೆವು, ನಮಗೆ ಸಾಧಿಸುವ ಗುಣಗಳು ಇವೆ ಹಾಗೂ ಅವರು ನಮಗೆ ಸರಿಯಾದ ಮಾರ್ಗದರ್ಶನ ಕೊಟ್ಟರೆ ನಮ್ಮ ಗೆಲುವು ಖಚಿತ ಎನ್ನುವ ಭರವಸೆ ಅವರಿಗೆ ಇರ್ತದೆ. ಹಾಗೂ ನಮ್ಮ ಸರಿದಾರಿಯನ್ನು ಸರಿದಾರಿಯ ಕಡೆಗೆ ಕರೆದೊಯ್ಯುವ ಮಾರ್ಗ ಹಾಗೂ ಮಾರ್ಗದರ್ಶನ ಅವರೊಬ್ಬರೇ ಮಾಡಬಲ್ಲರು. ಆ ಗುರು ಯಾವ ಕ್ಷೇತ್ರದವರಾದರೂ ಆಗಿರಬಹುದು, ಅದು ಗುರುವಿನಿಂದ ಮಾತ್ರ ಸಾಧ್ಯ ಎಂದರೆ ತಪ್ಪಾಗಲಾರದು. ಯಾಕಂದರೆ ಇಲ್ಲಿವರೆಗೆ ಸಾಧನೆ ಮಾಡಿರೋದು ಎಲ್ಲರ ಗುರುವಿನ ಮಾರ್ಗದರ್ಶನದಲ್ಲೇ. ಸ್ವಂತ ಇಚ್ಛೆಯಿಂದ ಯಾರು ಸಾಧನೆ ಮಾಡಿರಲು ಸಾಧ್ಯನೇ ಇಲ್ಲ. ಮಾಡಿದರೆ ಶೇಕಡ ಒಂದರಷ್ಟು ಯಾರಾದರೂ ಮಾಡಿರಬಹುದು. ಇನ್ನು ಪ್ರತಿಯೊಬ್ಬರ ಜೀವನದಲ್ಲಿ ಬಹಳ ಮುಖ್ಯವಾಗಿ ನಾವು ಖುಷಿ ಪಡುವ ವಿಷಯ ಏನಪ್ಪ ಅಂದರೆ, ನಮ್ಮ ಶತ್ರುಗಳ ಕೋಪಕ್ಕೆ ನಾವು ನಿಜವಾಗಿಯೂ ಅವರಿಗೆ ಧನ್ಯವಾದಗಳನ್ನು ಹೇಳಬೇಕು ಮತ್ತು ಅವರ ಸವಾಲು ಹಾಕಿದ್ದಕ್ಕೆ ನಾವು ಬದ್ಧರಾಗಬೇಕು. ಕಾರಣ ಏನಪ್ಪ ಅಂದರೆ, ಕೆಲವೊಮ್ಮೆ ಅವರು ನಮಗೆ ಹಾಕುವ ಸವಾಲುಗಳು ನಮಗೇ ಗೊತ್ತಿಲ್ಲದೆ ನಾವು ಒಪ್ಪಿಕೊಳ್ಳುತ್ತೇವೆ, ತದನಂತರ ಅದನ್ನು ಸಾಧಿಸಿಯೂ ತೋರಿಸುತ್ತೇವೆ. ಇಂತಹ ಸಾಹಸ ನಮ್ಮಿಂದ ಸಾಧ್ಯ ಆಗುತ್ತೆ ಎನ್ನುವ ರಹಸ್ಯ ನಿಜವಾಗಿಯೂ ನಮಗೆ ಗೊತ್ತಿರಲ್ಲ. ಅಂತಹ ಆತ್ಮಧೈರ್ಯ ಆಗಲಿ, ಆತ್ಮಸ್ಥೈರ್ಯ ಆಗಲಿ ನಮಗೆ ಮೇಲೆ ನಮಗೆ ನಂಬಿಕೆ ಇರಲ್ಲ. ಅಂತಹ ನಂಬಿಕೆ ನಿಜವಾಗಿಯೂ ನಮ್ಮ ಎದುರಾಳಿ ಅಂದರೆ ನಮ್ಮ ವೈರಿಗಿರ್ತದೆ. ಆ ವಿ ಆ ವಿಷಯದಿಂದಲೇ ಅವರು ನಮಗೆ ಈ ರೀತಿ ಸವಾಲುಗಳನ್ನು ಹಾಕಿ ಆ ಸವಾಲಲ್ಲಿ ನಾವು ಗೆಲ್ಲುವ ಹಾಗೆ ಮಾಡ್ತಾರೆ. ಆ ಗೆಲ್ಲುವ ಹಾಗೆ ಮಾಡಬೇಕಾದ್ರೆ ನಾವು ಕೋಪದಲ್ಲಿ ಮಾತು ಕೊಡ್ತೇವೆ. ಈ ಕೋಪನು ನಿಜವಾಗಿಯೂ ಬಹಳ ಒಳ್ಳೆಯದು. ಆ ಕೋಪದ ಹಿಂದೆ ನಮ್ಮ ಗೆಲುವಿನ ರಹಸ್ಯ ಇರ್ತದೆ. ಕೊನೆಯದಾಗಿ ಗಂಡ ಹೆಂಡತಿಯ ಕೋಪ, ಇದು ನಿಜವಾಗಿಯೂ ಬಿಡಿಸಲಾರದ ನಂಟು. ಹೇಗೆಂದರೆ, ಒಂದು ವೇಳೆ ಹೆಂಡತಿಯು ಕೋಪ ಮಾಡಿಕೊಂಡಾಗ ಗಂಡ ಮೌನವಾಗಿದ್ದರೆ ಆಗ ಸುಖ ಸಂಸಾರ, ಅದರಲ್ಲಿ ಅನುಮಾನವೇ ಇಲ್ಲ. ಆದರೆ ಒಂದು ವೇಳೆ ಗಂಡ ಕೋಪ ಮಾಡಿಕೊಂಡಾಗ ಹೆಂಡತಿಯೂ ಸಹ ಸರಿ ಸಮಾನವಾಗಿ ಸರಿ ಸಮಾನವಾಗಿ ಕೋಪ ಮಾಡಿಕೊಂಡರೆ ಸಂಸಾರದ ಗುಟ್ಟು ರಟ್ಟಾಗುತ್ತದೆ. ಇಲ್ಲ ಅಂದರೆ ಕೋಪ ಈ ಕೋಪ ವಿಪೋ ವಿಕೋಪಕ್ಕೆ ಹೋಗುವ ಸಾಧ್ಯತೆ ಇರ್ತದೆ. ಇನ್ನು ಮುಂದೆ ಏನು ಬೇಕಾದರೂ ಆಗಬಹುದು. ಆದರೆ ಇದು ಸಮಯ, ಸಂದರ್ಭ ಮತ್ತು ಕೋಪದ ಹಿಂದಿನ ಕಾರಣದ ಮೇಲೆ ತೀರ್ಮಾನ ಆಗುತ್ತೆ, ಈ ಜಗಳ ಎಲ್ಲಿ ಹೋಗಿ ನಿಲ್ಲುತ್ತೆ ಅನ್ನೋದು. ಈ ವಿಡಿಯೋನ ನೀವು ಮದುವೆ ಆದವರು ಏನಾದ್ರು ನೋಡ್ತಾ ಇದ್ದರೆ ನಿಮ್ಮ ಅನುಭವನ ಹಂಚ್ಕೊಳ್ಳಿ. ಮತ್ತೆ ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.